ಋತಮ್ಮನ ಮಕ್ಕಳು ಇಬ್ರು ಎಂತ ಚೆನ್ನಾಗಿದ್ದಾರಪ್ಪ, ಬಲ್ ಚೆನ್ನಾಗಿದಾರಲ್ವೇ ಇಬ್ಬರಳು? ಏ ಋತಮ್ಮ ಇದ್ದಂಗೆ ಇದ್ದಾರೆ.
ಹ್ಞೂ, ರೂತಮ್ಮ ಹೆಂಗಿತ್ತ ಹುಟ್ದಾಗ ಸೇಮ್ ಹಂಗೆ ಇದ್ದಾರೆ. ಹ್ಞೂ, ನೋಡಕ್ಕೆ ಹಂಗೇನೆ ಬುಲ್ ಚೆನ್ನಾಗಿದ್ದಾರೆ ಹೇಳು. ಹ್ಞೂ, ಸಾಕತ್ ಎರಡು ಹುಡುಗರು ಎಂಥವನಾಗ್ಲ. ಹ್ಞೂ, ಎರಡು ಹೆಣ್ಣು ಹುಡುಗರೇ ಆಗ್ಲಿ ಹೇಳು, ಯಾವ ಒಟ್ನಲ್ಲಿ ಹುಡುಗರು ಆಗ್ಯಾವಲ್ಲ.
ಅಯ್ಯೋ, ಅದು ಊರಾಗಿ ಜನಾಂಗಂಬಲ್. ಹ್ಞೂ, ಒಂದು ಹೆಣ್ಣು ಒಂದು ಗಂಡಾಗಿದ್ರೆ ಚೆನ್ನಾಗಿತ್ತು. ಎರಡು ಹೆಣ್ಣು ಹುಡುಗರಾದ್ವಿ, ಎರಡು ಹೆಣ್ಣು ಹುಡುಗರಾದ್ವಿ ಅಂತಾರೆ. ಹ್ಞೂ, ಏನು ಮಾಡೋಣಪ್ಪ? ಹ್ಞೂ, ಏನು ಅವೇ ನೀನು ಮಾಡಿಕ್ಯಮ್ಮವೆ ಹೆಂಗ ಬಿಡು. ನಮ್ಮ ವೃತ್ತಮ್ಮೇನೆ ಆತ ತಲೆ ಕೆಡಿಸ್ಯಮಲ್ಲದೇನು. ಹ್ಞೂ, ಯಾವನಾಗ್ಲಿ ಬುತ್ತಿ ಅಕ್ಕ ತಂಗಿಯರು ಇರಬೇಕು. ನನಗೆ ಅಕ್ಕ ತಂಗಿಯರಿಲ್ಲ, ನಾನು ಒಬ್ಳೇ ಒಬ್ಳೆ ಇದ್ದೀನಿ ಬಿಡು, ಆದರೂ ಆಗಲಿ ಅಂಬುತ್ತಿ. ಹ್ಞೂ, ಅದು ಹಂಗಂತೈತಿ.
ಹ್ಞೂ, ಮತ್ತೆ ಇರ್ಬೇಕು ಸುಮ್ಕಿರು. ನೋಡಿ, ನಮ್ಮ ಚೈತ್ರಮ್ಗೂ ಯಾರೂ ಇಲ್ಲ, ಅಕ್ಕ ತಂಗಿಯರಿಲ್ಲ, ಯಾರೂ ಇಲ್ಲ. ಹ್ಞೂ, ಇರ್ಬೇಕು ಹಿಂಗೆ. ನೋಡಿ, ಇವಾಗ ಪ್ರೀತಮ್ಮನು ಪ್ರೇಮಮ್ಮ ನೋಡಿರಿ, ಎಷ್ಟೋ ಸಂತೋಷ ಆಗುತ್ತೆ. ಇಬ್ಬರಾಳುನು ಅಲ್ಲಿ ಇಲ್ಲಿ ಯಾತನ ಇಲ್ಲಿ ಮಾಡಿದ್ರೆ ಅಲ್ಲಿ, ಅಲ್ಲಿ ಮಾಡಿದ್ರೆ ಇಲ್ಲಿ, ಇಬ್ಬರಾಳುನು ಹೆಂಗೆ ಎಂಥ ಸೆನಕ ಇದ್ದಾರೆ ಅಕ್ಕ ತಂಗಿಯರು. ಈಗ ಇಬ್ಬರಾಳು ಹಿಂಗಿರ್ಬೇಕು ಸುಮ್ಕಿರು. ಹ್ಞೂ, ನಾನೇನಾನ ಇರ್ಬೇಕು ಅಂತ ಹೇಳ್ತೀನಮ್ಮ. ಹ್ಞೂ, ಹೆಣ್ಣು ಹುಡುಗರು ಆಗಿರೋದೇ ಒಳ್ಳೇದು ನಮ್ಮ ತಮ್ಗೇನ ಎರಡು ಹೆಣ್ಣು ಹುಡುಗರು.
ಯಾವ ಬಿಡು, ಒಟ್ಟಿನಲ್ಲಿ ಚೆನ್ನಾಗಿದ್ದಾರಲ್ಲ ಅಷ್ಟೇ ಸಾಕು. ಹ್ಞೂ, ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಹ್ಞೂ, ಹೆರಿಗೆನೂ ಹಂಗೆ ಸುಖವಾಗತ್ತಪ್ಪ. ಕರ್ಕೊಂಡೋಗಿದ ತಕ್ಷಣನೇ ಒಂದು ಕಾಲು ಗಂಟೆ ಅರ್ಧ ಗಂಟೆಗೇನೆ ಹೆರಿಗೆ ಆಗ್ಬಿಡ್ತು. ಹ್ಞೂ, ನಾನು ಒಟ್ಟು ಆಪ್ರೇಷನ್ ಮಾಡಿ ಎಲ್ಲಿ ತೆಗಿಬೇಕೋ ಏನೋ, ಎರಡು ಹುಡುಗರು ಇದ್ದಾವೆ ಅನ್ಕೊಂತಿದ್ದೆ. ಹೆಂಗನ ನಾರ್ಮಲಾಗಿ ಆಗ್ಬಿಡ್ತು ಬಿಡತ್ತೆ.
ಚೆನ್ನಾಗಿರೋದೇ ಅಮ್ಮ ಬೇಕಾಗಿರೋದು. ಹ್ಞೂ, ಚೆನ್ನಾಗಿಲ್ಲ ಅಂತಂದರೆ ಎಂಥ ಮಕ್ಕಳಾದರೆ ಏನಕ್ಕೆ ಬಂದಂಗೆ. ಯಾವನಾಗಲಿ ಆರೋಗ್ಯವಾಗಿದ್ದರೆ ಸಾಕು.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಲಕ್ಷ್ಮಂಟಿ, ನಮ್ಮ ಅಪ್ಪಯ್ಯನ ನಾವು ಈ ಊರಿಂದ ಕಳಿಸ್ತೀವಿ, ಅದಕ್ಕೇನೆ ಕೇಸ್ ವಾಪಸ್ ತಗೋ. ಹ್ಞೂ ಕಣಮ್ಮ ಲಕ್ಷ್ಮಕ್ಕ, ಕೇಸು ವಾಪಸ್ ತಕ. ಹ್ಞೂ, ನಾವು ನಮ್ಮ ಅಯ್ಯಪ್ಪನ್ನ ಕರ್ಕೊಂಡು ಹೋಗ್ತೀವಿ. ಹ್ಞೂ, ಇಲ್ಲೆಲ್ಲೆಲ್ಲೂ ಬಿಡಲ್ಲ ಊರಾಗೆ, ಇಲ್ಲೆಲ್ಲೆಲ್ಲೂ ಕಾಲಿಗೆ ಬರದೆ ಊರಿಗೆ, ಅದಕ್ಕೆ ವಾಪಸ್ ತಗೊಳಮ್ಮ, ಅಲ್ಲೇ ಬಿಡ್ತೀವಿ. ಇಲ್ಲ ನೀನು ಏನಾನ ಅನ್ಕ, ನಾನು ಮಾತ್ರ ವಾಪಸ್ ತಕೊಂಬಲ್ಲ. ಹೋಗಿ ನಿನ್ನ ಗಂಡನ್ನ ನೀನು ಬೇಲ್ ತಗೊಂಡೋಗಿ ಬಿಡಿಸಮ್ಮ, ನಾನಂತೂ ಕೇಸ್ ವಾಪಸ್ ತಗೊಳ್ಳಲ್ಲ ಅಷ್ಟೇನೆ. ಹ್ಞೂ, ರಾತ್ರಿ ಎಲ್ಲ ಮತ್ತೆ ಕಳ್ತನ ಮಾಡಿ ಇಂಥದ್ದು ಮಾಡಿರಿ. ಹ್ಞೂ, ಎಷ್ಟು ಅನ್ಯಾಯ ಆಗೈತೆ ಗೊತ್ತಿ ಅವ್ರಿಗೆಲ್ಲ, ಎಷ್ಟು ಕಷ್ಟಪಟ್ಟು ಮಾಡಿ ಅಂಥವ್ರಿಗೆಲ್ಲ ಅನ್ಯಾಯ. ಇವತ್ತು ಡಿಂಪಮ್ಮರು ಎಷ್ಟು ಕಷ್ಟ ಬಿದ್ದವ್ರಿ, ಅದನ್ನ ಮಾಡಕ್ಕೆ ಕೆಲಸ ಬಿಟ್ಟು ಬಿಡತ್ತ ಹೊಲ್ದಾಗಳ್ದೆ ಬದುಕು ಮಾಡ್ಕೊಂಡಿರಾನ ಅಂತ ಹೇಳಿ ಕೆಲ್ಸಕ್ಕೆ ಹೋಗೋರು ಕೆಲಸ ಬಿಟ್ಟು ಅವರು ಮನೆಯಾಗಿದ್ದರೆ ಇಂಥ ಮಾಡಿರಿ ನಿನ್ನ ಗಂಡ. ಹಾಂ, ಯಾವುದೇ ಕಾರಣಕ್ಕೂ ಕೇಸ್ ವಾಪಸ್ ತಕೊಂಬಲ್ಲ ಅಂತ. ಹ್ಞೂ, ಡಿಂಪಮ್ಮನ ಹಿಂಗೆ ಅಂತ ಹೇಳ್ತಾ ಇರೋದು.
ಅಲ್ಲ ಕಣಮ್ಮ, ಅವನಿಂಥ ಕೆಲಸ ಮಾಡಿರಿ ಒಂದು ಈಟನ ಹೇಳೋಕ್ಕಾಗ್ತಿರ್ಲಿಲ್ವೇ ನೀನು? ಹಾಂ, ಈಗ ಬಂದು ಕೇಸ್ ವಾಪಸ್ ತಗೊಳ್ರಿ ಅಂತ ಹೇಳ್ತಾ ಇದೆಯಲ್ಲ. ಬೇಡ ಕಣಪ್ಪ, ಕಾಯೆಲ್ಲ ಕಳ್ತನ ಮಾಡಬಾರ್ದು, ರೈತರು ಕಷ್ಟಪಡ್ತಿರ್ತಾರೆ ಅಂತ ಹೇಳಿ ಹೇಳ್ಬೇಕಾ ಬೇಡವಾ? ಹಾಂ, ಹಿಂಗೆ ಕಳ್ತನ ಮಾಡಿರಿ ಏನು ಮಾಡಬೇಕು ಹೇಳು? ಹತ್ಕದೆ ಹತ್ಕದೆ ಇಲ್ದಂಗೆ ಆಗುತ್ತೆ. ಹ್ಞೂ, ಅಲ್ಲ ಈಗ ಬಂದೈದ್ರಮ್ಮ.
ಅಲ್ಲ, ನಮ್ಮಪ್ಪ ಈ ಊರಿಗೆ ಕರ್ಕೊಂಬರೋದೇ ಇಲ್ಲ ನಮ್ಮಪ್ಪಯ್ಯನ, ಹಂಗಿಂದ ಹಂಗೆ ಕಳಿಸ್ತೀವಿ. ಹ್ಞೂ, ಹಂಗಿಂದ ಹಂಗೇನೆ ಕಳಿಸ್ತೀವಿ. ಅದಕ್ಕಾಗಿನ ಕೇಸ್ ವಾಪಸ್ ತಗೊಳ್ರಿ, ಇದು ಒಂದು ಸತಿ ಕ್ಷಮಿಸ್ರಿ. ಹ್ಞೂ, ಏನೋ ತಪ್ಪು ಆಗೈತೆ ನಮ್ಮಪ್ಪ ಹಂಗೇನೆ, ಅದಕ್ಕೆ ಗೊತ್ತಾಗಲ್ಲ. ಇನ್ಮೇಲಿಂದ ನಾವು ಹೇಳಿ ಬುದ್ಧಿ ಕಲಿಸ್ತೀವಿ. ಹ್ಞೂ, ಬುದ್ಧಿ ಕಲಿಸಿ ಇನ್ಮೇಲಿಂದನ ಈ ಊರಿಗೆ ಕಾಲು ಇಕ್ಕಲ್ಲ. ಈ ಊರಿಗೆ ನನ್ನ ಕಾಲು ಇಕ್ಕಿತೆ ಅಂದ್ರೆ ಕಾಲು ಮುರಿಸ್ಬಿಡ್ತೀವಿ. ಕಾಲು ಮುರಿದೇ ಮೂಲೆ ಕುಂಡ್ರಿಸ್ತೀವಿ ಬರ್ದಂಗೆ ಊರಿಗೆ. ಅಲ್ಲೇ ನಮ್ಮೂರಕ್ಕೆ ಹೋಗ್ತಾರೆ ಇವರು. ಯಾವ್ದಾನ ಬಾಡಿಗೆ ಮನೆನ ಯಾವ್ದಾನ ನೋಡ್ಕೊಂಡು ಅವ್ರು ನಮ್ಮೂರಿಗೆ ಹೋಗ್ತಾರೆ. ಲಕ್ಷ್ಮಂಟಿ, ಪ್ಲೀಸ್, ಇವಾಗ ನಮ್ಮ ಅಪ್ಪಯ್ಯನ ಬಿಡಿಸು. ಅದೇಂಗೆ ಬಿಡಿಸ್ತಾರೆ? ಬುದ್ಧಿ ಹೇಳೋರು ಶಾಂತಮ್ಮನ ಮನೆ ಕಳ್ತನ ಅಂತಲ್ಲ, ಆವಾಗಲೇ ಹೇಳಿ, ಆವಾಗಲೇ ನೀವು ಬುದ್ಧಿ ಕಲಿಸ್ಬೇಕಾಯ್ತು ನಿಮ್ಮ ಅಪ್ಪಯ್ಯ. ಆವಾಗಲೇ ಶಾಂತಮ್ಮರ ಮನೆಗೆ ರಾತ್ರಿ ಟೈಮ್ನಾಗೆ ಕಳ್ತನ ಮಾಡಿ ಸಿಗಿ ಬಿದ್ದಿದ್ನಲ್ಲ, ಹಾಂ, ನಿನ್ನ ಗಂಡ ಸಿಗಿ ಬಿದ್ದಿದ್ನಲ್ಲೇ, ಆವಾಗಲೇ ನೀನು ಬುದ್ಧಿ ಕಲಿಸಿದ್ರೆ ಆವಾಗೆಲ್ಲ ನಾನು ಬೇಲ್ ತಗೊಂಡು ದುಡ್ಡು ಖರ್ಚು ಮಾಡಿ ಬಿಡಿಸ್ಕೊಂಬಂದೆ ತಾನೆ. ಹಂಗೆ ಮತ್ತಿ ಆವಾಗಲೇ ಯೋಚನೆ ಮಾಡ್ಬೇಕಾಯ್ತು, ದುಡ್ಡು ಕಳ್ಕೊಂಡ್ವಲ್ಲ ಬೇಲ್ ತಗೊಂಬಂದು ಯಾಕೆ ಸುಮ್ಮನೆ ಕಳ್ತನ ಮಾಡಬೇಡಪ್ಪ ಅಂತ ಹೇಳಿ ನಿನ್ನ ಗಂಡ ನೀನು ಆವಾಗಲೇ ಬುದ್ಧಿವಾದ ಹೇಳಿದ್ರೆ, ಬುದ್ಧಿ ಹೇಳಿ ಆವಾಗಲೇ ಬಿಗಿ ಗಿಕ್ಕೊಂಡಿದ್ರೆ ಹಿಂಗೆ ಯಾಕಾಗೋದು? ಹ್ಞೂ, ನೀನು ಲೂಸ್ ಬಿಟ್ಟಿದ್ಕೆ ಮತ್ತೆ ಹಿಂಗೆ ಆಗ್ತಾ ಇರೋದು. ಗೊತ್ತಾಗ್ಲಿ ಹೇಳು. ಹೆಂಗೆ ಏನು ಅಂತೇಳಿ ಗೊತ್ತಾದ್ರೇ ನಿನಗೂ ಗೊತ್ತಾಗೋದು. ಸುಮ್ಮನೆ ಮಾತಾಡಬಾರ್ದು. ಸುಮ್ಮನೆ ಹೋಗು. ನಾನಂತೂ ವಾಪಸ್ ತಕಮಲ್ಲ. ನೀನೇ ಬಡ್ಕೊಂಡ್ರೆ ನಾನು ಮಾತ್ರ ತಕಮಲ್ಲ. ಅದು ಏನಾಗ್ಬೇಕು, ನಾನು ಏನು ಬುದ್ಧಿ ಕಲಿಸ್ಬೇಕು ಅಂತ ನನ್ನ ಮನ್ಸಿಗೆ ಹಾಕ್ಕೊಂಡ್ಮೇಲೆ ನಾನು ಹಂಗೆ ಮಾಡೋದು. ಈ ಊರಾಗ ಇರ್ಕೊಡ್ದು ಅಷ್ಟೇನೆ. ಇವ್ರಾಗ ಅದು ಹೆಂಗಿರ್ತಾನೆ ಇರಲಿ ನೋಡೋಣ. ಅಯ್ಯೋ ನನ್ನ ತಾಯಿ, ನಾವೇನೋ ಕೇಳಿ ಹೇಳು. ಅದ್ಯಾಕೆ ಹಂಗಾಡ್ತಿ? ಅಲ್ಲ, ಎಷ್ಟು ಕೇಳಿದ್ರು ಏನು ನಿನ್ನ ಹೊಸ್ತೊಟ್ಟು ನೀನು ಮ್ಯಾಕ್ ಹೋಗ್ತೀಯ ಕಣೆ. ನೀನು ಇಲ್ಲ ಒಂದಿಟ್ಟು ಕೇಳ್ದೊಟ್ಟು ಇನ್ನೂ ಮ್ಯಾಕ್ ಹೋಗ್ತೀಯಾ? ಗೊತ್ತೈತೆ ನಿನಗೆ. ಗೊತ್ತಿದ್ದು ಕೊಟ್ಟು ಯಾಕೆ ಬಂದಿದ್ಯಾ? ಗೊತ್ತಿದ್ದು ಕೊಟ್ಟು ಬಂದರೆ ಮತ್ತೆ ಹಿಂಗೆ ಮತ್ತೆ ಆಗೋದು. ಹೋಗಿ ಸುಮ್ಮನೆ. ಮಾತಾಡಬೇಡ. ಯಾವುದೇ ಕಾರಣಕ್ಕೂ ನೀವು ಎಷ್ಟು ಬಡ್ಕೊಂಡ್ರು ನಾವಂತೂ ಕೇಸ್ ವಾಪಸ್ ತಗೊಂಬಲ್ಲ. ನಮ್ಮದು ಎಷ್ಟೋ ಇಷ್ಟೋ ಅಷ್ಟೋ ದುಡ್ಡು ಆಗೋದು. ಎಲ್ಲ ನಿನ್ನ ಗಂಡ ಹಾಳು ಮಾಡಿಕ್ಕವನಲ್ಲ ನಮ್ಮ ಹೊಲ್ಗಳ್ನೆಲ್ಲ. ಎಳ್ಳೀರು ಬೆರ್ಕೆಗೆ ಎಲ್ಲ ಕಿತ್ತವನೇ ಮಸ್ತಾಗಿ. ಎಳ್ಳೀರು ಒಂದೇ ಒಂದು ಎಳ್ಳೀರಿಲ್ಲ. ಇನ್ನು ಕಾಯಿ ಆಗೋದಕ್ಕೆ ಇನ್ನು ಎಷ್ಟು ದಿನ ಬೇಕೋ ಏನೋ. ಇವಾಗ ಕಾಯಿ ಇರೋ ಬರೋ ಕಾಯಿ ಎಳ್ಳೀರು ಎಲ್ಲ ಕಿತ್ತರೆ ನುಣ್ಣಗೆ ನಾವು ಏನಾಗಬೇಕು? ಮರದಾಗ ಒಂದು ಎಲ್ಡಾನ ಇಲ್ಲ, ಇವಾಗ ಕಾಯಿ ಸಹಿ ಇಲ್ಲ, ಹಂಗೆ ಮಾಡ್ಯವನಲ್ಲ. ನಾವು ಇಟ ಒಟ್ಟ ದುಡ್ಡು ನೋಡ್ತಿದ್ವಿ, ಇಟ ಒಟ್ಟ ನಾವೇನೋ ಒಂದು ನಾವು ಮಾಡ್ಕೊಂತಿದ್ವಿ ನಮ್ಮ ಜೀವನಕ್ಕೆ. ಇವತ್ತು ನಮಗೆ ಅನ್ಯಾಯ ಮಾಡ್ಯವನಲ್ಲ ಮತ್ತು ನಿನ್ನ ಗಂಡ. ಅಯ್ಯೋ ಬಿಡ್ರೆ ತಾಯಾರ, ಏನು ತಲಕೊಂದೊಂದು ಏನು ಮಾತಾಡ್ತೀರಾ? ಇದ್ರು ಇರ್ಲೇಳು ಅಲ್ಲೇನಿ ಅಷ್ಟೇನಿ. ನಾವೇನೋ ಕೇಳಿದ್ವಿ, ಏನು ನಿಮ್ಮ ಮನೆಯಾಗ ಬತ್ತಾ ನನ್ನ ಗಂಡ ಉಂಬಕ್ಕೆಮ್ಮಂಗೆ ವಾಪಸ್ ತಮ್ಮಲ್ಲ ಅಂತೀರ. ಬಿಡ್ರಿ. ಹೋದ್ರು ಹೋಗ್ಲಿ, ನಾವೇನು ಬಿಡಿಸ್ಕೆ ಬರಕ್ಕೆ ಹೋಗಲ್ಲ, ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ದುಡ್ಡು ಹೋಗುತ್ತೆ ಬೇಲ್ ತಗೊಂಬರ್ಬೇಕು ಅಂತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅಲ್ಲೇ ಇದ್ರು ಇರ್ಲಿ ಹೇಳು. ನಾವು ತಲೆ ಕೆಡಿಸ್ಕೊಂಬಲ್ಲ. ಮತ್ತೆ ಹೋಗಿ, ನಾನು ಇಲ್ಲಿ ಕರ್ಸಿದ್ನೇನೆ ನೀನು ಕೇಳು ಅಂತ ಹೇಳಿ, ಇಲ್ಲಿ ಹೇಳು ಅಂತ ನಾನು ಕರ್ಸಿದ್ನ, ಕೇಳು ಅಂತ ಕರ್ಸಿದ್ನ? ಏನ್ಕೂ ನಾನು ಕರ್ಸಿಲ್ಲ ತಾನೆ, ಹೋಗಿ ಇಲ್ಲಿಂದ. ಸುಮ್ಮನೆ ಮಾತಾಡಬೇಡ, ಎಕ್ಸ್ಟ್ರಾ ಮಾತು ಬೇಡ ನನ್ನ ಹತ್ರ, ಸುಮ್ಮನೆ ಹೋಗ್ತಾ ಇರು. ಬಾರಮ್ಮ. ಇವರು ಹೆಂಗೆ ಆಡ್ತಾರೆ ನೋಡು. ಅಬ್ಬಾ ಅಬ್ಬಾ ಅಬ್ಬಾ, ಏನೋ ಕೇಳಿದಕ್ಕೆ. ಬಾ, ಹೋದ್ರು ಹೋಗ್ಲೇಳು, ಏನು ಅಲ್ಲೇ ಇರ್ಲೇಳು ನಮ್ಮಪ್ಪ. ನಾವೇನು ತಲೆ ಕೆಡಿಸ್ಕೊಂಬಲ್ಲ, ನಾವು 17 ಹೋಗಕ್ಕಂತಲೇ ಬಂದಿರೋದು. ನಾವೆಲ್ಲ ಒಂದು ಮಾತು ಕೇಳೋಣದಿಲ್ಲ, ಏನು ಅಂತಾಳೆ ಅಂತೇಳಿ ಕೇಳಿದ್ದಷ್ಟೇನೆ. ನಮ್ಮಪ್ಪ ಅಲ್ಲೇ ಇರ್ಲೇಳು, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ನಮ್ಮಪ್ಪ ಅಲ್ದ್ರಾಗೆ ಇದ್ರೇನೆ ಇನ್ನು ಅಲ್ಲೇ ಉಂಬಕ್ಕಿಕ್ತಾರೆ. ನಮ್ಮಪ್ಪನ ಖರ್ಚೇ ತಪ್ಪುತ್ತೆ. ದಿನ 50 ರೂಪಾಯಿ ಕುಡಿಯೋಕೆ ಕೊಡಬೇಕು. ಅದೆಲ್ಲನ ತಪ್ಪುತ್ತೆ ನಮ್ಮಪ್ಪಯಿಂದು. ನಮ್ಮಮ್ಮಗೆ ನಾವು ನೆಮ್ಮದಿ ಜೀವನ ಮಾಡ್ತೀವಿ. ನೀನು ಕಳ್ಸಿರೋದೇನೆ ಒಳ್ಳೇದಾತು ಅಂತ ಹೇಳಕ್ಕೆ ಬಂದಿದ್ದೀವಿ. ನಮ್ಮಪ್ಪ ಇನ್ನ ಜೈಲಿಗೆ ಕಳ್ಸಿರೋದು ಒಳ್ಳೇದೇ ಆತು. ನಮ್ಮಪ್ಪ ಇದ್ದಿದ್ರೆ ತಲೆ ಕೆಟ್ಟೋಗೋದು. ಅಯ್ಯೋ ಅಯ್ಯೋ ಅನ್ಸೋದು. ಅದಕ್ಕೆ 50 ಕೊಡು, ಇದಕ್ಕೆ 50 ಕೊಡು, ಅಂತ ಹೇಳಿ. ಕುಡಿದು ಬಂದರೆ ಮಾತಾಡೋದೊಂದು, ಅಯ್ಯೋ ನಮ್ಮಮ್ಮನ ಬೋಲ ಅನ್ಸೋದು. ಅದಕ್ಕೇನೆ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ತಿದ್ದೀನಿ. ನಾವೇನು ಹೆದರಿಕೆ ಅಂತಾರಲ್ಲ. ಮತ್ತು ಹೋಗು, ಸುಮ್ಮನೆ ಏನಕ್ಕಿಲ್ಲಿ ಮಾತಾಡ್ತಾ ಇದೀಯಾ? ಸುಮ್ಮನೆ ಹೆಚ್ಚಾಗಿ ಮಾತು ಬೇಡ ಕಣಕ್ಕ. ಹೆಚ್ಚಾಗಿ ಮಾತು ಬೇಡ. ಹೆಚ್ಚಾಗಿ ಮಾತಾಡಿದ್ರೆ ಇಲ್ಲಿ ಯಾರು ಕೇಳಲ್ಲ ನಿನ್ನವ.
ಇವಾಗ ಅವ್ರೇನೇನು ನೀನು ಕೇಳಿದ್ರೇನಮ್ಮ? ನೀವಾಗಿ ನೀವು ಬಂದು ಹಿಂಗೆ ಮಾತಾಡ್ತಾ ಇದ್ರಲ್ಲ, ಸುಮ್ಮನೆ ಹೋಗ್ರಿ.
ಅಲ್ಲ, ಅದನ್ನೇ ಮತ್ತೆ ನಾವೇನು ಯೋಚನೆ ಮಾಡಲ್ಲ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಒಳಗೆ. ನನ್ನ ಕೇಳಕ್ಕೆ ಬರ್ತಾರೆ, ಹಸ್ಕೊಂಡು ಬರ್ತಾರೆ ಅಂತ ಅನ್ಕೊಂಡಿದ್ಲಲ್ಲ, ನಾ ಸುಮ್ಮನೆ ಕೇಳಿದ್ದು. ನಾವಿಲ್ಲೋಡು ನಿನ್ನ ಹತ್ರ ನಾವೇನು ಹೊಸ್ಕೊಂಬರೋ ಅಂಥದ್ದೇನಿಲ್ಲ, ಬೆಟ್ಟ ಹಾಕ್ತೀವಿ. ನಮ್ಮ ಅಯ್ಯಪ್ಪ ಅಲ್ಲೇ ಇರಲಿ, ನಮ್ಗೊಂದು ದೊಡ್ಡ ಕಾಟನೇ ತಪ್ಪಂಗಾತು ಅಷ್ಟೇನೆ. ಏಯ್ ಹೋಗಿ ಸುಮ್ಮನೆ ಮುಚ್ಕೊಂಡು ಬಾರ ಮತ್ತ ಹೇಳಿದೀವಲ್ಲ. ನಾವೇನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇಲ್ಲ, ಅಲ್ಲೇ ನುಂಬಕ್ಕಿಕ್ತಾರೆ, ನೀರು ಒಯ್ತಾರೆ, ಎಲ್ಲ ಕೊಡ್ತಾರೆ ಅಲ್ಲೇನೆ ಜೈಲ್ನಾಗೆ. ಪ್ರತಿಯೊಂದನ್ನು ಕೊಡ್ತಾರೆ, ಅಲ್ಲೇ ಇರಲಿ, ಅದ್ಯೋ ಸರ್ಸನ ಇರಲಿ ಅವಳು. ನಾವೇನು ತಲೆ ಕೆಡಿಸ್ಕೊಂಬ ಅಂತಾರಲ್ಲ, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ನಮ್ಮೊಂದು ದೊಡ್ಡ ಕಾಟನೇ ತಪ್ಪಂಗಾತು. ಅಲ್ಲ ನೋಡು, ಆಹಾ ಹಾ, ಎಲ್ಲ ಕೇಳ್ಕೊಂಡು ಬಂದು ಹೆಂಗೆ ಮಾತಾಡ್ತಾ ಇದ್ದಾಳೆ. ಅಲ್ಲ ಕಣೆ ಡಿಂಪಮ್ಮ, ನಾವು ಕುಕ್ಕೊಂಡಿದ್ವಿ ಬಂದು ಕೇಸ್ ವಾಪಸ್ ತಕಲಸ್ ಮಕಯ್ಯ, ನಮ್ಮ ಅಯ್ಯಪ್ಪನ್ನ ಕರ್ಕೊಂಡು ಈ ಊರಾಗಿರಲ್ಲ, ನಮ್ಮ ಊರಿಗೆ ಹೋಗ್ತೀವಿ ಅಂತ ಹೇಳ್ದಾಳು. ಇವಾಗ ಹಿಂಗೆ ಮಾತಾಡೋಗ್ತಾಳೆ. ಮಾತಾಡ್ಲೇಳು ಬಿಡು, ಅವಳು ಮಾತಾಡ್ದಟ್ಕೇನು ಹೋ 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 ಹೋ, ಅವಳು ಹಂಗಂದ್ರೆ ಹಿಂಗೆ, ಹಿಂಗಂದ್ರೆ ಹಂಗೆ ಅಂತ ಮಾತಾಡಕ್ಕೆ ಬಂದವಳೆ. ಮೊದಲಿಗೆ ಫಸ್ಟಿಗೆ ಅದಿಲ್ಲಿ ಕೇಳೋಣ ಅಂತ. ನಾನು ಯಾವಾಗ ಇಲ್ಲ ಅಂತಂದ್ನ ಅದಕ್ಕೇನೆ. ಇವಾಗ ಹಿಂಗೆ ಮಾತಾಡೋಗಿದ್ದವಳು. ಓಹೋ ಹೋ ಹೋ, ಇವ್ರೇ ಬಲೆ ಹೆಂಗಸ್ರಿ ಇವರು. ಬಿಡು, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ಬೊಗ್ಲಾಡಕ್ಕೆ ಬಂದವ್ರು, ಇವ್ರಿಗೆ ಏನು ಮಾಡಕ್ಕೆ ಕೆಲ್ಸ ಇಲ್ಲ. ಇಂಥರೆಲ್ಲನ ಹಿಂಗೇನೆ. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಹೋಗೋದೇನೆ ಇಂಥರೆಲ್ಲನ. ಅಯ್ಯೋ, ನಾವು ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲಮ್ಮ, ಎಂತೆಂಥವ್ರು ಹೆಂಗೆ ಹೆಂಗೆ ಮೆರ್ದವ್ರು ನಮ್ಮೂರಾಗ ಏನೇನೋ ಆಗ್ಯಾವ್ರಿ. ಹೇಳ್ಬಾರ್ದು. ವಾಪಸ್ ತಾಂತಾಳೇನೋ ಅಂತ ಹೇಳಿ ಒಂದಿಟ್ಟು ಮಸ್ಕ ಹೊಡಿಯಕ್ಕೆ ಬಂದ್ರು. ನಾನು ಯಾವಾಗ ಬಗ್ಲಿಲ್ವಾ, ಅದಕ್ಕೆ ಹೆಂಗೆ ಮಾತಾಡೋಗ್ತಾರೆ ನೋಡ್ರಿ. ಅಂತಾಗೇನೇನೆ ಹೆಂಗೆ ಮಾತಾಡೋಗ್ತಾ ಇದ್ದಾರೆ ಇಬ್ರು ತಾಯಿ ಮಗಳಿಬ್ರು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.